ಅಖಾಡದಲ್ಲಿ ಅತ್ಯುತ್ತಮವಾದ ಒಂದು ಕುಸ್ತಿ ನಡೀತಾ ಇದೆ. ನಿರ್ಣಾಯಕತ್ವವನ್ನ ಅನುಭವಿ ನಿರ್ಣಯವನ್ನ ಮಾಡಿರ್ತಕ್ಕಂಥ ಬಸವರಾಜ್ MD ಗುಂಚೆಟ್ಟಿಗೊಪ್ಪ ಇವರು ನಿರ್ವಹಿಸ್ತಾ ಇದ್ದಾರೆ. ಹಲವಾರು ವರ್ಷಗಳಿಂದ ಈ ಒಂದು ಕುಸ್ತಿ ಅಖಾಡದಲ್ಲಿ ಕುಸ್ತಿ ಆಡಿಸಿದ ಅನುಭವವನ್ನು ಹೊಂದಿರತಕ್ಕಂಥ ಬಸವರಾಜಪ್ಪ MD ಅವರು ಈ ಒಂದು ಕುಸ್ತಿಯ ನೇತೃತ್ವವನ್ನು ವಹಿಸಿ ಉತ್ತಮವಾದ ಹಿಡಿತದೊಂದಿಗೆ ಪ್ರೇಕ್ಷಕರ ಗಮನವನ್ನ ಸೆಳೀತಾ ಇದ್ದಾರೆ. ದಯಮಾಡಿ ಪ್ರೇಕ್ಷಕರು ಯಾರು ಕೂಡ ಹೊರಗಡೆಯಿಂದ ಅವಾಚ್ಯವಾಗಿ ಮಾತನಾಡುವುದಾಗ್ಲಿ, ಕೂಗುವುದಾಗ್ಲಿ, ಈ ರೀತಿಯ ಅಹಿತಕರವಾಗಿ ಯಾರು ಕೂಡ ನಿಂದನೆಯನ್ನ ಮಾಡಬಾರ್ದು. ಜೋಡಿ ಆದ್ರೆ ಈ ಜೋಡಿಗೆ 2000 ರೂಪಾಯಿ.
ಜೋಡಿ 1000 ರೂಪಾಯಿ. ಈ ಜೋಡಿ 2000 ರೂಪಾಯಿ.
ಉತ್ತಮ ಹಿಡಿತವನ್ನ ಹಾಕೊಂಡು ತದೇಕ ಚಿತ್ತವಾಗಿ ಇಬ್ರು ಕೂಡ ಪೈಲ್ವಾನ್ರು ಹಾಗೆ ಅದೇ ರೀತಿಯಾಗಿ ನುಣುಚಿಕೊಳ್ಳುವ ಪ್ರಯತ್ನವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಪ್ರದೀಪ್ ಮತ್ತು ಸುಭಾಷ್.
ಜೋಡಿ 1000 ರೂಪಾಯಿ.
ಪ್ರದೀಪ್ ಮತ್ತು ಸುಭಾಷ್ ಉತ್ತಮವಾದ ಒಂದು ಹಿಡಿತದಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸ್ವಲ್ಪ ನುಡಿಸಿದರೂ ಕೂಡ ಒಬ್ಬರಿಗೆ ಜಯದ ಮಾಲೆ ಖಚಿತ ಎನ್ನುವ ರೀತಿಯಲ್ಲಿ ತಮ್ಮ ಹಿಂದೆ ಹೋಗುವ ಇಬ್ಬರು ಪೈಲ್ವಾನರಿಗೆ 1500, ಮುಂದೆ ಹೋಗುವ ಪೈಲ್ವಾನನಿಗೆ 2000 ರೂಪಾಯಿ ಘೋಷಿಸಲಾಗಿದೆ. ಉತ್ತಮವಾದ ಹಿಡಿತ, ಸ್ವಲ್ಪದರಲ್ಲಿ ನುಣುಚಿಕೊಳ್ಳುವಲ್ಲಿ ಯಶಸ್ವಿಯನ್ನ ಪಡೆದಿರ್ತಾರೆ. ಈ ತರದ ಅಖಾಡಗಳಲ್ಲಿ ಕುಸ್ತಿ ಆಡಿ ಅನುಭವವನ್ನು ಹೊಂದಿರತಕ್ಕಂತ ಪಟುಗಳು ಈ ಒಂದು ಅಖಾಡದಲ್ಲಿ ತಮ್ಮ ಪ್ರದರ್ಶನವನ್ನ ಪ್ರೇಕ್ಷಕರ ಮನರಂಜನೆಯನ್ನ ಗಿಟ್ಟಿಸಿಕೊಳ್ತಾ ಇದ್ದಾರೆ.
ಉತ್ತಮ ಉತ್ತಮ ಹಿಡಿತ. ಒಂದೇ ಹಿಡಿತದಲ್ಲಿ ಏನಾದರೂ ಮಾಡಿ ಪಟುವನ್ನ ಮಣಿಸಬೇಕು ಅನ್ನೋ ಪ್ರಯತ್ನದಲ್ಲಿ ತೊಡಗಿರ್ತಕ್ಕಂಥದ್ದು. ಈ ರೀತಿ ಆಗಿ ಪಟುವನ್ನ ಮಣಿಸುವಲ್ಲಿ ಫಲವಾಗಿ ನುಣುಚಿಕೊಳ್ಳುವಲ್ಲಿ ಯಶಸ್ವಿಯನ್ನ ಮಾಡಿಕೊಂಡಿರ್ತಕ್ಕಂಥದ್ದನ್ನ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ದಯವಿಟ್ಟು ನಮ್ ಗ್ರಾಮದ ಯುವಕರು, ದಯವಿಟ್ಟು ಒಂದ್ ನಾಲ್ಕೈದು ಜನ ಈ ಕಡೆ ಬರ್ರಿ. ಉತ್ತಮ ಹಿಡಿತ ಮತ್ತು ನುಣುಚಿಕೊಳ್ಳುವ ಪ್ರಯತ್ನ ಯಶಸ್ವಿಯಾಗಿ ಯಾರೂ ಕೂಡ ಪಟುಗಳು ತಮ್ಮ ಪಟ್ಟುಗಳನ್ನ ಹಾಕುವಲ್ಲಿ ಸುಹಾಸ್ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ.